Bike taxi accident ಆಗೋದೇ ಕೆಲವೊಂದು ಎಲ್ಬರ್ಡ್ಗಳಿಂದ. ಅವ್ರಿಗೆ ಬೈಕ್ ಓಡ್ಸಕ್ ಬರಲ್ಲ, ಕರೆಕ್ಟಾಗಿ ರೂಟ್ ಮ್ಯಾಪ್ ನೋಡಕ್ ಬರಲ್ಲ, ಎಲ್ಲೋ ನೋಡ್ಕೊಂಡು ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡ್ತಾರೆ. Bike taxi Riders, ನಿಮಗೂ ಕೂಡ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಸ್ವಲ್ಪ ಟೈಮ್ ಕೊಡಿ. ನಿಜವಾಗ್ಲೂ ಅತಿ ಆಸೆ ಬಿದ್ದು ಡೇ ಅಂಡ್ ನೈಟ್ ಡ್ಯೂಟಿ ಮಾಡಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀರಾ? ಸದ್ಯಕ್ಕೊಂದು 4 ತಿಂಗಳು ಆರ್ಡರ್ ಕಮ್ಮಿ ಇದೆ. ಏಪ್ರಿಲ್ ಕಳೆದ ಮೇಲೆ 100% ಒಳ್ಳೆ ಆರ್ಡರ್ ಬರುತ್ತೆ, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಅವಾಗ ಬೇಕಾದ್ರೆ ಹೆಚ್ಚು ಸಂಪಾದನೆ ಮಾಡ್ಬೋದು. ಇವಾಗ ಎಷ್ಟಾಗುತ್ತೆ ಅಷ್ಟು ಆರಾಮ ಮಾಡ್ಕೊಂಡು ಸೇಫ್ ಆಗಿರಿ. ಕೆಲವೊಂದಿಷ್ಟು ರೈಡರ್ಸ್ ನೈಟಲ್ಲಿ ಟ್ರಾಫಿಕ್ ಕಮ್ಮಿ ಇದೆ, 20% ಸರ್ಜ್ ಎಕ್ಸ್ಟ್ರಾ ಕೊಡ್ತಾನೆ ಅನ್ನೋ ಒಂದು ದುಡ್ಡಿಗೆ ಆಸೆ ಬಿದ್ದು ತಮ್ಮ ಪ್ರಾಣಕ್ಕೆ ಕುತ್ತು ತಂದ್ಕೊಂತ ಇದ್ದಾರೆ ರೈಡರ್ಸ್ಗಳು. Hi friends, welcome back to Arsikere Arun YouTube channel. ಕೆಲವೊಂದಿಷ್ಟು ಜನ Bike taxi Riders ಮಾಡ್ತಕ್ಕಂಥ ಎಡವಟ್ಟಿಂದವ ಇವತ್ತು ತುಂಬ ಜನದ ಅಮಾಯಕರ ಜೀವ ಹೋಗ್ತಾ ಇದೆ, ಪ್ಯಾಸೆಂಜರ್ಗಳದ್ದು ಕೈ ಕಾಲು ಕಟ್ಟಾಗ್ತಾ ಇದೆ. ಇದು ಯಾಕೆ ಈ ಥರ ಮಾಡ್ತಾರೆ? ಎಷ್ಟು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ನೀವು ಮಾಡ್ತಕ್ಕಂಥ ನೆಗ್ಲಿಜೆನ್ಸಿ, ಕೆಲವೊಂದಿಷ್ಟು ಜನ ನೀವು ಮಾಡ್ತಕ್ಕಂಥ ಎಡವಟ್ಟಿಂದವ ಇವತ್ತು ಬೈಕ್ ಟ್ಯಾಕ್ಸಿ ಡಿಪಾರ್ಟ್ಮೆಂಟ್ಗೂ ಕೆಟ್ಟ ಹೆಸರು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈಡರ್ಗಳಿಗೂ ಕೆಟ್ಟ ಹೆಸರು. ತುಂಬ ಆರ್ಡರ್ಗಳು ಕೂಡ ಕಮ್ಮಿ ಆಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕೆಂದರೆ ಬುಕ್ಕಿಂಗ್ ಮಾಡಲ್ಲ ಯಾರನ್ನು. ಬೈಕ್ ಟ್ಯಾಕ್ಸಿ ಸೇಫ್ಟಿ ಇಲ್ಲಪ್ಪ, ತುಂಬ ಆಕ್ಸಿಡೆಂಟ್ ಆಗ್ತಾ ಇದೆ, ತುಂಬ ಜನಕ್ಕೆ ಏಟ್ ಆಗ್ತಾ ಇದೆ, ಇದು ಆದ್ರೂ ಕಂಪ್ನಿಯಿಂದ ಯಾವುದೇ ಥರ ಫೆಸಿಲಿಟಿ ಕೊಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಈ ಥರ ಎಲ್ಲ ಕಂಪ್ಲೇಂಟ್ಸ್ಗಳು ಜಾಸ್ತಿ ಬರ್ತಾ ಇದಾವೆ. ಈಗ ಗೊತ್ತಿರ್ಬೇಕು, ಉರಿಯೋ ಬೆಂಕಿ ತುಪ್ಪ ಸುರಿದಂಗೆ ನೀವು ಯಾರೋ ಒಬ್ರಿಬ್ರು ಮಾಡ್ತಕ್ಕಂಥ ಎಡವಟ್ಟಿಂದ ಒಂದಾದ್ರೆ 10 ಜೋಡಿಸಿ ಹೇಳ್ತಾರೆ. ಇವಾಗ ಬೈಕ್ ಟ್ಯಾಕ್ಸಿಲಿ ಇಲ್ಲಿ ಹೋದ್ರೆ ಹುಲಿನೇ ಹೋಯ್ತು ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, ನಿಜವಾಗ್ಲೂ ಏನ್ ಟ್ರಾಫಿಕ್ ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಿ, ರ್ಯಾಶ್ ಡ್ರೈವ್ ಮಾಡಬೇಡಿ. ಕಸ್ಟಮರ್ ಸಾವಿರ ಹೇಳಿ, ಅವ್ರು ಎಷ್ಟೇ ಅರ್ಜೆಂಟ್ ಇದೆ ಅಂತ ಹೇಳಿ, ದಯವಿಟ್ಟು ಯಾರೋ ರ್ಯಾಶ್ ಡ್ರೈವ್ ಮಾಡ್ಕೊಂಡು ಅರ್ಜೆಂಟಾಗಿ ಅವ್ರು ಹೇಳಿದ್ರು ಅಂತ ಹೋಗಿ ಡ್ರಾಪ್ ಮಾಡಬೇಡಿ. ನಿಮ್ಗೆ ಏನಂತ ಸ್ಪೀಡ್ ಒಂದು ಲಿಮಿಟ್ ಕೊಟ್ಟಿರ್ತಾರೋ ಅಷ್ಟೇ ಸ್ಪೀಡಲ್ಲಿ ಹೋಗಿ. ಯಾಕೆಂದ್ರೆ ಈಗ ಕೆಲವೊಂದು ಆಕ್ಟಿವಾಗಳು ಇರ್ತವೆ, ಸ್ಕೂಟಿಗಳು, ಅವೆಲ್ಲ ನೀವು ಹೆವಿ ಸ್ಪೀಡಲ್ಲಿ ಹೋದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸಡನ್ನಾಗಿ ಏನೋ ನಾಯಿ ಅಡ್ಡ ಬಂತು, ಬೇರೆ ಯಾವ್ದಾರ ಗಾಡಿ ಅಡ್ಡ ಬಂತು, ಗುಂಡಿ ಹಳ್ಳಗಳಿರ್ತವೆ, ಸಡನ್ ಅಂತ ಗಾಡಿ ಕಂಟ್ರೋಲ್ ಮಾಡೋಕ್ಕಲ್ಲ. ಬ್ರೇಕ್ ಹೊಡೆದಾಗ ಸ್ಕಿಡ್ಡಾಗಿ ಬಿದ್ದು ಅವಾಗಲೇ ಏಟ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಹಿಂದಗಡೆ ಯಾವ್ದಾರ ವೆಹಿಕಲ್ ಬಂದರೆ ನಿಮ್ಮ ಮೇಲೆ ಹತ್ಕೊಂಡು ಹೋಗ್ಬಿಡ್ತವೆ. ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ, ಆದಷ್ಟು 2 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಕಸ್ಟಮರ್ ಏನು ನಿಮ್ಗೇನು ದಂಡ ಹಾಕ್ಬಿಡಲ್ಲ, ಕಂಪ್ನಿ ಏನು ನಿಮ್ಗೇನು ಸಸ್ಪೆಂಡ್ ಮಾಡಲ್ಲ ಲೇಟ್ ಡ್ರಾಪ್ ಮಾಡಿದೆ ಅಂತವ. 2 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನೀವೇನಿದ್ರೆ ಕರೆಕ್ಟಾಗಿ ಸೇಫ್ ಅಂಡ್ ಸೆಕ್ಯೂರ್ ಕರ್ಕೊಂಡು ಕಸ್ಟಮರ್ನು ಡ್ರಾಪ್ ಮಾಡಿ, ನೀವು ಸೇಫ್ ಆಗಿರಿ. 100 ರೂಪಾಯಿ ಸಂಪಾದನೆ ಕಮ್ಮಿ ಆಗಲಿ ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಕೋಬೋದು. ನಿಮಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ಎಲ್ಲಿ ಸಂಪಾದನೆ ಮಾಡ್ತೀರಾ? ದುಡಿದಿರೋದೆಲ್ಲ ಹಾಸ್ಪಿಟ್ಲಿಗೆ ಇಡಬೇಕು. ನಿಮ್ಮನ್ನು ನಂಬಿರೋ ಫ್ಯಾಮಿಲಿ ಇರ್ತಾರೆ, ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ, ಅವ್ರನ್ನೆಲ್ಲ ಯಾರು ಸಾಕ್ತಾರೆ? ಅದಕ್ಕೋಸ್ಕರ ಹೇಳ್ತಾ ಇರ್ತೇವೆ ನಾವು, ಯಾವುದೇ ಕಾರಣಕ್ಕೂ ರ್ಯಾಶ್ ಡ್ರೈವ್ ಮಾಡಬೇಡಿ, ಓವರ್ ನೈಟು ಮಾಡೋಕೆ ಹೋಗಬೇಡಿ. ನೈಟಲ್ಲಿ ಗೊತ್ತಿರುತ್ತೆ, ಕೆಲವು ನಿದ್ದೆಗೆಟ್ಕೊಂಡು ಮಾಡೋಕ್ಕಾಗಲ್ಲ, ಎಲ್ಲೋ ಸೆಕೆಂಡಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡೋರೊಳಗೆ ಆಕ್ಸಿಡೆಂಟ್ ಆಗ್ಬಿಡ್ತವೆ ಈ ಕಾಲದಲ್ಲಿ. ಅಷ್ಟು ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ, ರೋಡ್ಗಳು ಅಧ್ವಾನ, ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ನೈಟ್ ಎಲ್ಲ ಮಾಡೋಕೆ ಹೋಗಬೇಡಿ. ಏನೋ 20% 30% ಎಕ್ಸ್ಟ್ರಾ ಸರ್ಜ್ ಕೊಡ್ತಾನೆ, ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ, ಟ್ರಾಫಿಕ್ ಇರಲ್ಲ ಅನ್ನೋ ಒಂದು ಪ್ಲಸ್ ಪಾಯಿಂಟ್ ಇಟ್ಕೊಂಡು ತುಂಬ ಜನ ನೋಡ್ತೀನಿ ನೈಟ್ ಜಾಸ್ತಿ ಮಾಡ್ತಾರೆ ಹುಡುಗರು.
ವೇಸ್ಟು. ನನ್ನ ಪ್ರಕಾರ ಹೇಳ್ತಾ ಇದ್ದೀನಲ್ಲ, ನೈಟ್ ಮಾಡೋದು ವೇಸ್ಟು. ಕೆಲವೊಂದು ಏರಿಯಾಗಳಲ್ಲಿ ಸೇಫ್ಟಿನೇ ಇರಲ್ಲ. ನೀವು ಎಲ್ಲ ಆರ್ಡ್ರ್ ಬಿತ್ತಂತ ತಗೊಂಡು ಡ್ರಾಪ್ ಮಾಡ್ತೀರಾ, ರಿಟರ್ನ್ ನಿಮಗೆ ಆರ್ಡ್ರ್ ಬರಲ್ಲ, ಅಲ್ಲೇ ವೆಯ್ಟ್ ಮಾಡಬೇಕಾಗತ್ತೆ. ಅಲ್ಲಿ ವೆಯ್ಟ್ ಮಾಡೋಕ್ಕೂ ಭಯ ಇರುತ್ತೆ, ಯಾಕಂದ್ರೆ ನೈಟಲ್ಲಿ ಯಾವುದೇ ಒಂಥರ ಜನ ಓಡಾಡ್ತಾರಲ್ಲ, ನಿರ್ಜನ ಪ್ರದೇಶ ಆಗಿರುತ್ತೆ, ನಾಯಿಗಳ ಕಾಟ ಇರುತ್ತೆ. ಏನಾದ್ರು ನಿಮಗೆ ಹೆಚ್ಚು ಕಮ್ಮಿಯಾಗಿ ಅಲ್ಲಿ ಏನಾದ್ರು ಬಿದ್ದು ಏನಾರು ಆದರೆ ಇಲ್ಲಿ ನೈಟಲ್ಲಿ ಯಾರು ನಿಮ್ಮನ್ನ ಸೆಕ್ಯೂರ್ ಮಾಡೋಕ್ಕೆ ಯಾರು ಬರಲ್ಲ ಅಲ್ಲಿ. ಆ ಥರ ಜಾಗಗಳು ಇರ್ತವೆ ಕೆಲವೊಂದು. ಅದಕ್ಕೋಸ್ಕರ ನೈಟಲ್ಲಿ ಯಾರು ಡ್ಯೂಟಿ ಮಾಡಬೇಡಿ. 100-200 ಸಂಪಾದನೆ ಕಮ್ಮಿ ಆಗಲಿ, ಏನು ಡೇಯಲ್ಲಿ ಇದೆಯಾ 8ರಿಂದ 10 ಅವರ್ ಇಲ್ಲ 12 ಅವರೇ ಮಾಡಿ, ಡೇಲಿ ಮಾಡ್ಕೊಂಡೋಗಿ. ಬೆಳಿಗ್ಗೆ 8 ಗಂಟೆಗೆ ಬಂದರೆ ಟಿಫನ್ ಮಾಡ್ಕೊಂಡು ನೈಟ್ 8 ಗಂಟೆ ಹೊತ್ತಿಗೆ ಹೋಗ್ಬಿಡಿ ನಿಮ್ಮ ಮನೆ ಕಡೆಗೆ, ಪರವಾಗಿಲ್ಲ, ತೊಂದರೆ ಇಲ್ಲ. ನೈಟೆಲ್ಲ ಮಾಡೋದು ವೇಸ್ಟು. ಸಂಪಾದನೆ ಆಗುತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಟ್ರಾಫಿಕ್ ಕಮ್ಮಿ ಇರುತ್ತೆ. ಈಗ ಕೆಲವರು ಬೆಂಗಳೂರಲ್ಲಿ ಡೇಲಿ ಮಾಡೋಕ್ಕಾಗಲ್ಲ, ಹೆವಿ ಟ್ರಾಫಿಕ್ ಇರುತ್ತಪ್ಪ, ಪೊಲೀಸರು ಕಿರಿಕಿರಿ, ಈ ಥರ ಎಲ್ಲ ಅನೇಕ ಕಾರಣಗಳು ಹೇಳ್ತಾರೆ. ನೈಟಲ್ಲಾದರೆ ಯಾರು ಪೊಲೀಸರು ಇರಲ್ಲ, ಹೆಂಗೋ ಸ್ವಲ್ಪ ಶಾರ್ಟ್ಕಟ್ಟಾಗಿ ಬೇಗ ಡ್ರಾಪ್ ಮಾಡ್ಬಿಡ್ಬೋದು, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ, ಎಕ್ಸ್ಟ್ರಾ ಸರ್ಜ್ ಕೊಡ್ತಾನೆ, ಈ ಥರ ಎಲ್ಲ ಪ್ಲಸ್ ಪಾಯಿಂಟ್ ಇಟ್ಕೊಂಡು ನೈಟ್ ಹುಡುಗರು ಜಾಸ್ತಿ ಮಾಡೋಕೆ ಹೋಗ್ತಾರೆ. ಬರೀ ದುಡ್ಡಿಂದೇ ಯೋಚನೆ ಮಾಡೋದಲ್ಲ, ಮನುಷ್ಯ ನಮ್ಮ ಜೀವನದ ಬಗ್ಗೆ ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತಲ್ವಾ. ನಾವು ಫಸ್ಟು ಚೆನ್ನಾಗಿರ್ಬೇಕು, ನಾವು ಸೇಫ್ಟಿಯಾಗಿದ್ದರೆ ಇನ್ನೂ 4 ದಿವಸ ಎಕ್ಸ್ಟ್ರಾ ದುಡಿಬೋದು. ನಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಎಲ್ಲಿಂದ ದುಡಿತೀರ ನೀವು? 100 ರೂಪಾಯಿ ಆಸೆ ಬಿದ್ದು ನೈಟ್ ದುಡಿಯೋಕೆ ಹೋಗಿ ಈ ಥರ ಎಲ್ಲ ಆಕ್ಸಿಡೆಂಟ್ಗಳು ಆಗ್ತವೆ, ಕೈ ಕಾಲು ಮುರಿದೋಗುತ್ತೆ ಪ್ಯಾಸೆಂಜರ್ಗೆ, ನಿಮಗೇನಾರು ಆಗೋದು, ಗಾಡಿ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಇವೆಲ್ಲ ಬೇಡ ಅಂದರೆ ನೈಟ್ ಮಾಡೋದೇ ಬೇಡ ಡ್ಯೂಟಿ. ಏನಕ್ಕೆ ಮಾಡಬೇಕು? ನಿಮ್ದಂತಲೇ ಒಂದು ಫ್ಯಾಮಿಲಿ ಇರುತ್ತಲ್ವ, ಅದಕ್ಕೋಸ್ಕರ ನಾವು ಅವ್ರ ಫ್ಯಾಮಿಲಿಗೆ ಅಂತಲೇ ಒಂದು ಡೇಯಲ್ಲಿ ಡ್ಯೂಟಿ ಮಾಡ್ಕೊಂಡು ನೈಟಲ್ಲಿ ಅವ್ರಿಗೂ ಕೂಡ ಟೈಮ್ ಕೊಡಿ, ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಫ್ಯಾಮಿಲಿ ಹೆಂಡತಿ ಮಕ್ಕಳ ಜೊತೆ, ಅವರು ಖುಷಿಯಾಗಿರ್ತಾರೆ. ನೀವು ಯಾವಾಗಲೂ ದುಡಿಮೆ ದುಡ್ಡು ದುಡ್ಡು ಅಂತ ದುಡ್ಡು ಬರೀ ದುಡ್ಡಿನಿಂದೇನೆ ಹೋಗ್ಬಿಟ್ರೆ ನಿಮ್ಮ ಲೈಫ್ ಎಂಜಾಯ್ ಮಾಡೋದು ಯಾವಾಗ, ನೀವು ಖುಷಿಯಾಗಿರೋದು ಯಾವಾಗ, ನಿಮ್ಮ ಫ್ಯಾಮಿಲಿನ ಖುಷಿಯಾಗಿಡೋದು ಯಾವಾಗ? ಅದಕ್ಕೋಸ್ಕರ ನಾನು ಎಲ್ಲ ಹೇಳ್ತಾ ಇರ್ತೀನಿ, ಡ್ಯೂಟಿ ಏನು ಡೇಯಲ್ಲಿ ಕೆಲಸ ಇದೆ, ರಾತ್ರಿ ಹೊತ್ತು ರೆಸ್ಟ್ ಅಂತ ಅದಕ್ಕೋಸ್ಕರನೇ ಆ ಭಗವಂತನೇ ಮಾಡಿರ್ತಾನೆ. ಹಗಲೆಲ್ಲ ಕಷ್ಟ ಬಿದ್ದು ದುಡೀರಿ, ನೈಟಲ್ಲಿ ಹೋಗಿ ಫ್ಯಾಮಿಲಿ ಜೊತೆ ಆರಾಮಾಗಿ ರೆಸ್ಟ್ ಮಾಡಿ. ಅತಿ ಆಸೆ ಬೇಡ, ಅತಿ ಆಸೆ ಗತಿಗೇಡು ಅಂತ ಗಾದೆನೇ ಹೇಳಿದ್ದಾರೆ ದೊಡ್ಡವರು. ಎಷ್ಟೇ ಸಂಪಾದನೆ ಮಾಡಿದ್ರೆ ಏನೂ ಹೊತ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟೋಗೋದು. ಲಕ್ಷ ಅಲ್ಲ ಕೋಟಿ ಸಂಪಾದನೆ ಮಾಡಿರೋ 1 ರೂಪಾಯಿ ಯಾರು ತಗೊಂಡು ಹೋಗೋಕ್ಕಾಗಲ್ಲ. ಆರಡಿ ಮೂರಡಿ ಗುಂಡಿಗೆನೆ ಅವ್ರು ನೋಡೋದನ್ನು, ಭಿಕ್ಷೆ ಬೇಡವ್ರನ್ನೂ ಕೂಲಿ ಮಾಡೋರ್ನು ಅದೇ ಆರಡಿ ಮೂರಡಿ ಗುಂಡಿಗೆನೆ ಉಣೋದು. ಒಂದು ಪುಟ್ಕೋಸಿನೂ ಕೂಡ ಬಿಡಲ್ಲ ಅವ್ರ ಬಾಡಿ ಮೇಲೆ, ಎಲ್ಲ ಬಿಚ್ಬಿಟ್ಟು ಖಾಲಿ ಬೆತ್ತಲ್ಲಿ ಮಲಗಿಸ್ತಾರೆ ಗುಂಡಿ ಒಳಗಡೆ. ಇಂಥ ಬಾಳಿಗೆ ಏನಕ್ಕೆ ಹಗಲು ರಾತ್ರಿ ದುಡ್ದು ದುಡ್ದು ಕಷ್ಟ ಬಿದ್ದು ಸಾಯ್ತೀರಾ ಹೇಳಿ? ಖುಷಿಯಾಗಿರ್ಬೇಕು. ನಿಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಕೊಳ್ಳಿ, ಖುಷಿಯಾಗಿರಿ. ಮನುಷ್ಯನಿಗೆ ಬೇಕಾಗಿರೋದು ಖುಷಿ, ನೆಮ್ಮದಿ. ದುಡ್ಡಿಂದನೇ ಎಲ್ಲ ಸಿಗುತ್ತಿರೋದು ಸುಳ್ಳು. ಇವತ್ತು ಎಷ್ಟೋ ಜನ ಕೋಟಿ ಕೋಟಿ ದುಡ್ಡಿದೆ, ಅವರೆಲ್ಲ ಖುಷಿನೇ ಇರೋಕ್ಕಾಗಲ್ಲ. ಕೆಲವರು ಭಿಕ್ಷೆ ಬೇಡ್ಕೊಂಡು ಅವತ್ತಿಂದ ಅವತ್ತಿನ ಜೀವನ ಮಾಡ್ಕೊಂಡಿರ್ತಾರೆ, ನೆಮ್ಮದಿಯ ಖುಷಿಯಾಗಿರ್ತಾರೆ ಅವ್ರ ಮಕ್ಕಳು ಹೆಂಡತಿ ಮಕ್ಕಳ ಜೊತೆಲೆಲ್ಲವ. ಆ ಥರ ಜೀವನ ನೀವು ಎಂಜಾಯ್ ಮಾಡ್ಬೇಕಂದ್ರೆ ಆರಾಮ ಡೇಯಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ. ಏರಿಯಾಗಳಲ್ಲಿ ಆರ್ಡರ್ ಬರ್ತಾ ಇರ್ತಾವೆ ಬ್ಯಾಕ್ ಟು ಬ್ಯಾಕ್, ಅಂಥ ಏರಿಯಾದಲ್ಲಿ ಆದಷ್ಟು ಸ್ವಲ್ಪ ಜಾಸ್ತಿ ಅಲ್ಲೇ ಡ್ಯೂಟಿ ಮಾಡ್ಕೊಳ್ಳಿ.
ಏನು ಮಾರ್ಕೆಟ್ ಸರೌಂಡಿಂಗ್ ಇರುತ್ತಲ್ಲ ಕೆಲವೊಂದು, JP Nagar, Jayanagar, Banashankari ಇಂಥ ಸೈಡಲ್ಲಿ ಆರ್ಡ್ರ್ ಬೆಳಗಿಂದ ನೈಟ್ವರೆಗೂ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಆರ್ಡರ್ ಬರ್ತವೆ. ಪೋರ್ಟರ್, ರಾಪಿಡೋ, ಅಂಕಲ್, ಓಲಾ, ಉಬರ್ ಎಲ್ಲರಿಗೂ ಆರ್ಡರ್ ಬರ್ತಾನೆ ಇರ್ತವೆ. ಪ್ರತಿಯೊಬ್ಬ ಡೆಲಿವರಿ ಬಾಯ್ ಹತ್ರ ಎಲ್ಲ ಐಡಿ ಇದ್ದೇ ಇರ್ತವೆ. ಯಾವ್ದಾದ್ರು ಒಂದ್ರಲ್ಲಿ ಆರ್ಡರ್ ಬರ್ತಾ ಇರ್ತವೆ, ಎತ್ಕೊಂಡು ಮಾಡ್ತಾ ಇರಿ. ಲಾಂಗ್ ಎಲ್ಲ ಹೋಗಬೇಡಿ, ಲೋಕಲ್ ಹತ್ತತ್ರ ಇರೋವು ನಿಯರೆಸ್ಟ್ ಪಿಕಪ್ ಅಪ್ ಟು 1 ಕಿಲೋಮೀಟರ್ ಒಳಗಡೆ ಇರೋ ಪಿಕಪ್ ಎತ್ಕೊಳ್ಳಿ. 10-10 ನಿಮಿಷಕ್ಕೆ ಡ್ರಾಪ್ ಆಗ್ತಾ ಇರುತ್ತೆ. 50 ರೂಪಾಯಿ, 40 ರೂಪಾಯಿ, 100 ರೂಪಾಯಿ ಯಾವುದೇ ಬಂದ್ರೂ ಮಾಡ್ತಾ ಇರಿ. ಟೈಮ್ ವೇಸ್ಟ್ ಮಾಡ್ದಂಗೆ ನೀವು ಡೈಲಿ ಬ್ಯಾಕ್ ಟು ಬ್ಯಾಕ್ ಹೊಡ್ಕೊಂಡ್ರೆ ನೀವು ಆರಾಮಾಗಿ 1,500-2,000 ರೂಪಾಯಿ ಅರ್ನಿಂಗ್ಸ್ ಡೈಲೇ ಮಾಡ್ಬಿಡ್ತೀರಾ. ಸುಮ್ಮನೆ ಯಾವುದೋ 500 ರೂಪಾಯಿ ಆರ್ಡರ್ ಎತ್ಕೊಂಡು ಲಾಂಗ್ ಹೋಗಿ ಆ ಟ್ರಾಫಿಕಲ್ಲಿ ಅಲ್ಲಿ ವೆಯ್ಟ್ ಮಾಡಿ ಆರ್ಡರ್ ಬಂದಿಲ್ಲ ಅಂತ ಮತ್ತೆ ಖಾಲಿ ಬರೋದು, ಅಲ್ಲಿ ಟೈಮ್ ವೇಸ್ಟ್ ಆಗೋ ಬದಲು 2 ಅವರ್ 3 ಅವರು ಇಲ್ಲೇ ಅವರಿಗೆ 200 ರೂಪಾಯಿ ಅಂತ ಇಟ್ಕೊಂಡ್ರೆ 10 ಅವರಿಗೆ 2,000 ರೂಪಾಯಿ ಆರಾಮಾಗಿ ಆಗೋಗುತ್ತೆ. ಟೆನ್ಷನ್ನೇ ಇಲ್ಲ. ಪ್ಲ್ಯಾನ್ ಮಾಡಿ ಕೆಲಸ ಮಾಡ್ಬೇಕಷ್ಟೇ ಒಟ್ಟಿನಲ್ಲಿ. ಸುಮ್ಮನೆ ಬಂದಿರೋ ಆರ್ಡ್ರೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗಿ ಮಾಡ್ತಾ ಇದ್ರೆ ಡ್ಯೂಟಿ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಪ್ಲ್ಯಾನ್ ಪ್ರಕಾರ ಮಾಡಿದ್ರೆ ಖಂಡಿತ ಅರ್ನಿಂಗ್ಸ್ ಆಗುತ್ತೆ. ಅದೆಲ್ಲ ಯಾವ ಥರ ಮಾಡ್ಬೇಕಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಯಾವ ಏರಿಯಾಕ್ಕೆ ಹೋಗಬೇಕು, ಯಾವ ಏರಿಯಾದಲ್ಲಿ ಆರ್ಡರ್ ಮಾಡ್ಕೊಂಡು ವರ್ಕೌಟ್ ಆಗುತ್ತೆ. ಸದ್ಯಕ್ಕೆ ಒಂದು 2-3 ತಿಂಗಳು ಕಷ್ಟ ಆಗ್ತಾ ಇದೆ, ಎಲ್ಲರಿಗೂ ಗೊತ್ತಿವಾಗ. ಈಗೇನು ಜನವರಿಂದ ಏಪ್ರಿಲ್ವರೆಗೂ ಒಂದು 4 ತಿಂಗಳು ಆರ್ಡ್ರ್ ತುಂಬ ಕಮ್ಮಿ ಇರುತ್ತೆ. ಸಮ್ಮರ್ ಟೈಮ್ ಇರೋದ್ರಿಂದ ಆರ್ಡ್ರ್ ಜಾಸ್ತಿ ಬರ್ತಾ ಇಲ್ಲ, ಹುಡುಗರು ಕೂಡ ಜಾಸ್ತಿ ಆಗ್ತಾರೆ. ಡೆಲಿವರಿ ಬಾಯ್ಸ್ಗೆ ಇವಾಗೆಲ್ಲ ಕೆಲಸ ಬಿಟ್ಟಿರೋಲ್ಲವ, ಪರ್ಮಿಷನ್ ಬಂತು ಬೈಕ್ ಟ್ಯಾಕ್ಸಿ ತುಂಬ ಜನ ಬರ್ತಾರೆ, ಪಾರ್ಟ್ ಟೈಮ್ ಅವ್ರು ಮಾಡ್ತಾರೆ. ಯಾಕಂದ್ರೆ ಮಳೆ ಎಲ್ಲ ಏನಿರಲ್ವಲ್ಲ, ಯಾವಾಗ ಬೇಕಾದ್ರೂ ಹೊಡ್ಕೊಬಂತು ತುಂಬ ಜನ ಡೆಲಿವರಿ ಫೀಲ್ಡ್ಗೆ ಎಂಟ್ರಿ ಆಗ್ತಾರೆ. ಯಾವುದೇ ವರ್ಷ ಆದರೂ ಸರಿ ಈ ಒಂದು 4 ತಿಂಗಳಲ್ಲಿ ಕೆಲಸ ಕಮ್ಮಿನೇ ಪ್ರತಿ ವರ್ಷನೂ. ನಿಮ್ಗೆ ಒಳ್ಳೆ ಕೆಲಸ ಸ್ಟಾರ್ಟ್ ಆಗಬೇಕಂದ್ರೆ ಏಪ್ರಿಲ್ ತಿಂಗಳು ಕಳಿಬೇಕು. ಏಪ್ರಿಲ್ ತಿಂಗಳು ಕಳೆದ್ಮೇಲೆ ನಿಮಗೆ ಎಷ್ಟು ಅರ್ನಿಂಗ್ಸ್ ಮಾಡ್ತೀರಾ, 3,000 ಬೇಕಾದ್ರೆ ಅರ್ನ್ ಮಾಡ್ಬೋದು ನೀವು, ಆ ಥರ ಆರ್ಡರ್ ಬರುತ್ತೆ. ಎವ್ರಿ ಡೇ ಬೆಳಿಗ್ಗಿಂದ ನೈಟ್ವರೆಗೂ ಸರ್ಜ್ ಇರುತ್ತೆ, ಎಲ್ಲರಿಗೂ ಸರ್ಜ್ ಕೊಡ್ತಾನೆ. ಪೋರ್ಟರ್, ರಾಪಿಡೋ, ಅಂಕಲ್, ಓಲಾ, ಉಬರ್ ಯಾವ್ದು ಮಾಡ್ತೀರಾ ಎಲ್ಲರಿಗೂ ಸರ್ಜ್ ಕೊಡ್ತಾನೆ. ಯಾಕೆಂದರೆ ಅವಾಗ ಮಳೆಗಾಲ ಟೈಮ್ ಇರುತ್ತೆ, ಡೆಲಿವರಿ ಬಾಯ್ಸ್ ಕಮ್ಮಿ ಆಗ್ತಾರೆ, ಆರ್ಡರ್ ಕೂಡ ಜಾಸ್ತಿ ಆಗುತ್ತೆ, ಕಸ್ಟಮರ್ ಎಲ್ಲ ಆಚೆ ಬರಲ್ಲ, ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ತಾರೆ. ಇನ್ನು ಸ್ವಿಗ್ಗಿ ಝೊಮ್ಯಾಟೊ ಮಾಡೋರೆಲ್ಲ ಇವಾಗೆಲ್ಲ ಇದಕ್ಕೆ ಮಾಡ್ತಿರ್ತಾರಲ್ಲ ಬೈಕ್ ಟ್ಯಾಕ್ಸಿ, ಅವರು ಅಷ್ಟೇ ಈ ಕಡೆ ಬರಲ್ಲ, ಅವ್ರಿಗೂ ಸರ್ಜ್ ಇರುತ್ತೆ ಅಂತ ಸ್ವಿಗ್ಗಿ ಝೊಮ್ಯಾಟೋದವ್ರು ಅವ್ರ ಏರಿಯಾದಲ್ಲಿ ಲೋಕಲಲ್ಲಿ ಮಾಡ್ಕೊಂತಾರೆ. ಇನ್ನೇನು ಸ್ವಲ್ಪ ಆರ್ಡರ್ ಜಾಸ್ತಿ ಆಗೋದ್ರಿಂದ ಬರೀ ರಾಪಿಡೋ, ಪೋರ್ಟರು, ಅಂಕಲ್ ಮಾಡೋರಿರ್ತಾರಲ್ಲ ಅಷ್ಟೇ ಜನ ಕಮರ್ಷಿಯಲ್ ಮೆಟೀರಿಯಲ್ ಡೆಲಿವರಿ ಮಾಡೋರು. ಅವಾಗ ಏನಾಗುತ್ತೆ, ಹೆವಿ ಆರ್ಡರ್ ಬರ್ತವೆ. 3-3 4-4 ಕಿಲೋಮೀಟ್ರಿಗೆಲ್ಲ 100-150 ರೂಪಾಯಿವರೆಗೂ ಸರ್ಜ್ ಕೊಡ್ತಾನೆ. ಒಳ್ಳೆ ಅರ್ನಿಂಗ್ಸ್ ಮಾಡ್ಕೋಬೋದು ಅವಾಗ. ಸದ್ಯಕ್ಕೆ ಒಂದು 3 ತಿಂಗಳು ಕಷ್ಟ ಆಗುತ್ತೆ. ನೈಟು ಅರ್ನಿಂಗ್ಸ್ ಜಾಸ್ತಿ ಮಾಡ್ಬೋದು, ಸರ್ಜ್ ಇದೆ ಅಂತ ಹೋಗಿ ಸುಮ್ಮನೆ ನಿಮ್ಮ ಜೀವಕ್ಕೆ ತೊಂದರೆ ತೊಳ್ಕೊಬೇಡಿ. ಹಾಗೆ ಕಸ್ಟಮರ್ಗೂ ಕೂಡ ಪ್ರಾಬ್ಲಮ್ ಆಗೋದು ಬೇಡ ನಿಮ್ಮಿಂದವ. ಇದ್ರ ಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಕಂಪ್ನಿ ಕೂಡ ಒಂದೊಂದು ಟೈಮ್ ರೆಸ್ಪಾನ್ಸ್ ಮಾಡಲ್ಲ, ನಿಮಗೆ ಆಗ್ಬೋದು, ಕಸ್ಟಮರ್ಗೆ ಆಗ್ಬೋದು. ಅವ್ರು ಹೇಳ್ಬೋದು ಇನ್ಸೂರೆನ್ಸ್ ಇದೆ, ಅದು ಇದು ಕ್ಲೈಮ್ ಆಗುತ್ತೆ ಅಂತ, ಆಗುತ್ತೆ. ಬಟ್ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇರಬೇಕಲ್ವಾ. ನೀವು ಓಡಿಸ್ತಿದ್ದೀರ ಗಾಡಿ ಅಂದ್ರೆ ನಿಮ್ಮ ಹೆಸರಲ್ಲೇ ಗಾಡಿ ಇರಬೇಕು, ನಿಮ್ಮ ಹೆಸರಲ್ಲೇ ID ಇರಬೇಕು, ನೀವೇ ಓಡಿಸ್ತಾ ಇರಬೇಕು, ಆ ಗಾಡಿಗೆ ಇನ್ಸೂರೆನ್ಸ್ ಇರಬೇಕು, ಎಲ್ಲ ಇದ್ರೆ ಮಾತ್ರನೇ ಕ್ಲೈಮ್ ಆಗೋದು. ಯಾವ್ದಾದ್ರು ಒಂದು ಮಿಸ್ಟೇಕ್ ಆದ್ರೂ ಏನೂ ಮಾಡೋಕ್ಕಾಗಲ್ಲ. ನೀವು ಯಾವುದೇ ಕಾರಣಕ್ಕೂ ಕಸ್ಟಮರ್ಗೂ ಇನ್ಸೂರೆನ್ಸ್ ಕೊಡ್ಸೋಕ್ಕಾಗಲ್ಲ, ನಿಮಗೂ ಇನ್ಸೂರೆನ್ಸ್ ಬರಲ್ಲ ನೈಟ್ ಎಲ್ಲಾರು ಮಾಡಿ ಆಕ್ಸಿಡೆಂಟ್ ಆದಾಗ.
ಅದಕ್ಕೋಸ್ಕರ ಆದಷ್ಟು ಡೇಯಲ್ಲಿ ಮಾಡ್ಕೊಳ್ಳಿ, ಸೇಫಾಗಿ ಮಾಡಿ, ಗಾಡಿ ಎಲ್ಲ ರ್ಯಾಶ್ ಡ್ರೈವ್ ಮಾಡೋಕೆ ಹೋಗಬೇಡಿ, ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ, ಗಾಡಿನ ಸರ್ವಿಸ್ ಮಾಡಿಸ್ಕೊಂಡು ಕಂಡೀಷನ್ನಾಗಿ ಇಟ್ಕೊಳ್ಳಿ. ನೀವು ಅಷ್ಟೇ ಆದಷ್ಟು ಫುಲ್ ಹೆಲ್ಮೆಟ್ ಹಾಕೊಳ್ಳಿ, ಹ್ಯಾಂಡ್ ಗ್ಲೌಸ್ ಹಾಕೊಳ್ಳಿ, ಶೂ ಹಾಕೊಂಡು ಕೆಲಸ ಮಾಡಿ. ಸಣ್ಣ ಪುಟ್ಟದಾಗ ಬಿದ್ರೂ ಕೈ ಕಾಲು ಕಿತ್ತೋಗ್ದಂಗೆ ಸ್ವಲ್ಪ ಕೆಲಸ ಮಾಡ್ಬೋದು. ಹ್ಯಾಂಡ್ ಗ್ಲೌಸ್ ಎಲ್ಲ ನೀಟಾಗಿ ಒಳ್ಳೆ ಕ್ವಾಲಿಟಿ ಹಾಕೊಂಡ್ರೆ, ಕರೆಕ್ಟಾಗಿ ಡ್ಯೂಟಿ ಮಾಡಿದ್ರೆ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ. ಟ್ರಾಫಿಕ್ ರೂಲ್ಸ್ ಯಾರು ಬ್ರೇಕ್ ಮಾಡ್ತಾರೋ ಅವ್ರಿಗೆ ಮಾತ್ರ ಆಕ್ಸಿಡೆಂಟ್ಗಳಾಗೋದು, ಈ ಥರ ಸಮಸ್ಯೆಗಳಾಗೋದು. ಎಲ್ ಬೋರ್ಡ್ಗಳು ಕೊಡ್ತಾರೆ ಕೆಲವರೆಲ್ಲ, ಗಾಡಿ ತಗೊಂಡು ಓಡ್ಸಕ್ಕೆ ಬರಲ್ಲ, ಅಂಥವ್ರು ಕೂಡ ಆಕ್ಸಿಡೆಂಟ್ ಜಾಸ್ತಿ ಮಾಡ್ತಿದ್ದಾರೆ ಇವಾಗ. ಈ ಎಲ್ ಬೋರ್ಡ್ಗಳಲ್ಲಿ ಯಾವುದೇ ಕಾರಣಕ್ಕೂ ಡೆಲಿವರಿ ಫೀಲ್ಡಿಗೆ ಬರಬೇಡಿ. ಬೈಕ್ ತಗೊಂತಾರೆ, ಓಡ್ಸಕ್ಕೆ ಬರಲ್ಲ, ಒಂದು 2 ದಿನ ಓಡಿಸ್ಬಿಟ್ಟು ಎಕ್ಸ್ಪೀರಿಯನ್ಸ್ ಅಂತ ಬಂದ್ಬಿಡ್ತೀರಾ. ಈ ಬೆಂಗಳೂರು ಟ್ರಾಫಿಕಲ್ಲಿ ರೋಡ್ ಗೊತ್ತು ಓಡ್ಸೋಕ್ಕಾಗಲ್ಲ, ರೋಡ್ಗಳಂತೂ ಅಧ್ವಾನ ಆಗಿದೆ. 100% ನಿಮಗೆ ಡ್ರೈವಿಂಗ್ ಬರ್ತಿದ್ರೆ ಮಾತ್ರ ಟೂ ವೀಲರ್ ಡೆಲಿವರಿ ಫೀಲ್ಡಿಗೆ ಬನ್ನಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಡೆಲಿವರಿ ಫೀಲ್ಡ್ ಬರಬೇಡಿ. ಸುಮ್ಮನೆ ರಾಪಿಡೋದಲ್ಲಿ ನಾನು ಅರ್ನಿಂಗ್ಸ್ ಮಾಡ್ತೀನಿ ಪಾರ್ಟ್ ಟೈಮ್, ಎಷ್ಟಾತ ಅಷ್ಟು ಅರ್ನಿಂಗ್ಸ್ ಆಗಲಿ ಪರವಾಗಿಲ್ಲ, ಪಾರ್ಟ್ ಟೈಮ್ ಮಾಡ್ಕೊಂತ ಬರ್ತೀರಾ, ನಿಮಗೆ ಕರೆಕ್ಟಾಗಿ ಗಾಡಿ ಓಡ್ಸೋಕ್ಕೆ ಬರಲ್ಲ. ಕಸ್ಟಮರ್ನ ಹಾಕೊಂಡು ನೀವು ಹೆಂಗೆ ಓಡಿಸ್ತೀರಾ? ಏನಾದ್ರು ಹೆಚ್ಚು ಕಮ್ಮಿ ಗಾಡಿ ಸ್ಕಿಡ್ ಆಗಿ ಬಿದ್ದಾಗ ಅವರಿಗೂ ಪ್ರಾಬ್ಲಮ್ ಅಲ್ವಾ? ಅದಕ್ಕೋಸ್ಕರ ಇವೆಲ್ಲ ಕರೆಕ್ಟಾಗಿ ಡ್ರೈವಿಂಗ್ ಇದ್ರೆ ಮಾತ್ರ ನೀವು ಗಾಡಿಗೆ ಓಡಿಸಿ ಡೆಲಿವರಿ ಫೀಲ್ಡಿಗೆ ಎಂಟ್ರಿ ಆಗಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಡೆಲಿವರಿ ಫೀಲ್ಡಿಗೆ ಬರೋಕೆ ಹೋಗಬೇಡಿ. ನಿಮ್ಮದೇ ಆದ ಪರ್ಸನಲ್ ಕೆಲಸಗಳೇನಾದ್ರು ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಕಂಪ್ನಿಲಿ ಮಾಡ್ತಿದ್ರೆ ಅಂದರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಬಟ್ ನಿಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಲ್ವಾ? ನಾವು ಕರೆಕ್ಟಾಗಿ ಕಂಡೀಷನ್ ಗಾಡಿ ಓಡಿಸ್ತಾ ಇದ್ರು ಕೂಡ ಕೆಲವೊಮ್ಮೆ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ, ಬೇರೆಯವ್ರು ಬಂದು ಗುದ್ದಿಬಿಡ್ತಾರೆ. ಅದರಲ್ಲಿ ನಿಮಗೆ ಕರೆಕ್ಟಾಗಿ ಓಡಕ್ಕೆ ಬರಲ್ಲ, ಎಲ್ ಬೋಲ್ಡ್ ಆಗ್ಬಿಟ್ಟು ನೀವು ಹೋಗಿ ಹೆಂಗ್ ಗಾಡಿನ ಓಡಿಸ್ತೀರಾ, ಹೆಂಗ್ ಪ್ಯಾಸೆಂಜರ್ ಹಾಕೊಂಡು ಡ್ರೈವಿಂಗ್ ಮಾಡ್ತೀರಾ? ಲೊಕೇಶನ್ ಗೊತ್ತಿರಲ್ಲ, ಮೊಬೈಲ್ ನೋಡ್ತಾ ಇರ್ತೀರಾ, ಗಾಡಿ ಓಡಿಸ್ತಾ ಇರ್ತೀರಾ. ಅವಾಗ ಏನಾಗುತ್ತೆ, ಸಡನ್ ಅಂತ ಯಾವ್ದಾದ್ರು ಬೇರೆ ಗಾಡಿ ಅಡ್ಡ ಬಂದಾಗ ಆಕ್ಸಿಡೆಂಟ್ ಆಗೇ ಆಗ್ಬಿಡ್ತವೆ. ಅದಕ್ಕೋಸ್ಕರ ಪಕ್ಕಾ ರೂಟ್ ಮ್ಯಾಪ್ ಗೊತ್ತಿರಬೇಕು ನಿಮಗೆ, ಅಂಥವ್ರು ಮಾತ್ರ ಡ್ಯೂಟಿ ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ಬೋದು. ವಿತೌಟ್ ಮ್ಯಾಪ್ ಯೂಸ್ ಮಾಡ್ಕೊಂಡಂಗೆ ಪಿಕಪ್ ಡ್ರಾಪ್ ಬೇಗ ಬೇಗ ಆಗುತ್ತೆ, ಅರ್ನಿಂಗ್ಸ್ ಮಾಡ್ಬೋದು. ರೂಟ್ ಮ್ಯಾಪು ಗೊತ್ತಿರಲ್ಲ, ಅದು ಯೂಸ್ ಮಾಡೋಕ್ಕೂ ಗೊತ್ತಿರಲ್ಲ, ನಿಮಗೆ ಗಾಡಿನೂ ಸರಿಯಾಗಿ ಓಡ್ಸೋಕೆ ಬರಲ್ಲ. ಈ ಥರದಲ್ಲೆಲ್ಲ ಬಂದಾಗ ಮಾತ್ರನೇ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದಾವೆ. 100% ಬೈಕ್ ಡ್ರೈವಿಂಗ್ ಬರೋರು ಎಲ್ಲೋ ರೇರ್ ಆಕ್ಸಿಡೆಂಟ್ ಆಗೋದು. ಇನ್ ಕೇಸ್ ಅವ್ರು ತಪ್ಪಿಲ್ಲ, ಬೇರೆ ಯಾರೋ ಮಿಸ್ ಆಗಿ ಬಂದು ಗುದ್ದಿ ಈ ಥರದ್ದು ಆಗ್ತಾವೆ ಅಷ್ಟೇ ಆಕ್ಸಿಡೆಂಟ್. ಬಿಟ್ಟರೆ ಜಾಸ್ತಿ ಎಲ್ಲ ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಆಗ್ತಿರೋದೇನು ಎಲ್ಬೋರ್ಡ್ಗಳ್ದೇನೆ. ಎಲ್ಬೋರ್ಡ್ಗಳು ಬಂದು ಬೈಕ್ ಟ್ಯಾಕ್ಸಿ ಓಡ್ಸೋಕೆ ಬರ್ದಾನೆ ಅವ್ರು ಮಾಡ್ತಕ್ಕಂಥ ಪ್ರಾಬ್ಲಮಿಂದ ಎಲ್ಲರಿಗೂ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ಬೈಕ್ ಟ್ಯಾಕ್ಸಿ ರೈಡರ್ಗಳಿಗೆ ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ಪ್ರಾಬ್ಲಮ್ಮು, ಅವ್ರಿಗೂ ಕೆಟ್ಟ ಹೆಸರು, ಕಂಪ್ನಿಗೂ ಕೆಟ್ಟ ಹೆಸರು. ನಡೆದ್ರೆ ಇದೇನಾದ್ರು ಮತ್ತೆ ಮತ್ತೆ ಪ್ರಾಬ್ಲಮ್ ಜಾಸ್ತಿ ಆದಾಗ ಏನಾಗುತ್ತೆ, ಮತ್ತೆ ಕೇಸು ಹೈಕೋರ್ಟಿಗೆ ಮತ್ತೆ ಹಾಕಿ ಇದು ಕ್ಯಾನ್ಸಲ್ ಆಗ್ಬಿಟ್ರೆ ಏನು ಮಾಡ್ತೀರಾ ಬೈಕ್ ಟ್ಯಾಕ್ಸಿ? ಅದಕ್ಕೋಸ್ಕರ ನೀವು ಯಾರೋ ಒಂದಿಷ್ಟು ಜನ ಮಾಡ್ತಕ್ಕಂಥ ಪ್ರಾಬ್ಲಮಿಂದ ಎಲ್ಲರಿಗೂ ಬೈಕ್ ಟ್ಯಾಕ್ಸಿ ತೊಂದರೆ ಆಗ್ತಾ ಇದೆ. ಇತ್ತೀಚೆಗೆ ಗೊತ್ತಿರಬೇಕು, ತುಂಬ ಆಕ್ಸಿಡೆಂಟ್ಗಳು ಬರ್ತಾನೆ ಇದೆ ಎವ್ರಿ ಡೇ ವಿಡಿಯೋಗಳು. ಹಾಗಾಗಿ ಇವೆಲ್ಲ ಕಂಟ್ರೋಲ್ ಆಗಬೇಕು ಅಂದರೆ ಆದಷ್ಟು ಸ್ವಲ್ಪ ನೈಟ್ ಡ್ಯೂಟಿ ಮಾಡಬೇಡಿ, ಡೇಯಲ್ಲಿ ಮಾಡ್ಕೊಳ್ಳಿ. ಎಲ್ಬೋರ್ಡ್ಗಳು ದಯವಿಟ್ಟು ಈ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ಬರಬೇಡಿ. ಡ್ರೈವಿಂಗ್ 100% ಗೊತ್ತಿದ್ರೆ ಮಾತ್ರ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ಹೀಗೆ ಎವ್ರಿ ಡೇ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.